ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ಅನಿರೀಕ್ಷಿತ ವಿವಾಹ ಪಾರ್ಟ್ 1. ಅದೊಂದು ರೀತಿಯಲ್ಲಿ ಅನಿರೀಕ್ಷಿತವಾದ ವಿವಾಹ. ಮದುವೆ ನಡೆಯುವಾಗ ಗಂಡನಾಗುವವನನ್ನು ಅಂಜಲಿ ನೋಡುವ ಉತ್ಸಾಹ ತೋರಿರಲಿಲ್ಲ. ಅಂತೂ ಇಂತೂ ಶಾಸ್ತ್ರ ಎಲ್ಲ ಮುಗಿದು ಮದುವೆ ಆಗಿ ವಿಕಾಸನ ಮನೆಯ ದೀಪ ಬೆಳಗಲು ಬಂದಿದ್ದಾಗಿತ್ತು. ಇಷ್ಟವಿಲ್ಲದೆ ವಿವಾಹವಾಗಿದ್ದರಿಂದ ಅಂಜಲಿಗೆ ವಿಕಾಸನ ಅಂದರೆ ವಿಕ್ಕಿಯ ಮುಖ ನೋಡಲು ಇಷ್ಟವಿರಲಿಲ್ಲ. ಅಂದು ಅಂಜಲಿ ಮತ್ತು ವಿಕ್ಕಿಯ ಮೊದಲ ರಾತ್ರಿ ಮಧುರ ನೆನಪುಗಳೇನೂ ಮೂಡಿಸದೆ ನೀರಸವಾಗಿತ್ತು. ವಿಕ್ಕಿ ಅಂಜಲಿಯೊಂದಿಗೆ ಏನೆಂದು ಮಾತನಾಡದೆ ಅವನ ಪಾಡಿಗೆ ಸೋಫಾದಲ್ಲಿ ಮಲಗಿದ. ಕೊನೆ ಪಕ್ಷ ಅವಳ ಹೆಸರೇನೆಂದು ಕೇಳಬಹುದಿತ್ತು. ಏನೂ ಮಾತನಾಡದೆ ಇದ್ದುದನ್ನು ಕಂಡು ಅವಳಿಗೆ ಆಶ್ಚರ್ಯವಾಗಿತ್ತು. ಅಂಜಲಿ ಮನದಲ್ಲಿ ಯೋಚಿಸುತ್ತಿದ್ದಳು, ತಾಳಿ ಕಟ್ಟಿ ತನ್ನ ಕೆಲಸ ಪೂರೈಸಿದ ಮಹಾಶಯನಿಗೆ ಹೆಂಡತಿಯೊಂದಿಗೆ ಹೇಗೆ ನಡೆದುಕೊಳ್ಳುವುದು ಗೊತ್ತಿಲ್ಲದಿದ್ದರೆ ಮದುವೆ ಏಕೆ ಆದ? ಏನಿರಬಹುದು ಕಾರಣ? ನಾನೇನು ಈತನನ್ನು ಮದುವೆಯಾಗುವೆ ಎಂದು ಹಠ ಹಿಡಿದಿದ್ದಿರಲಿಲ್ಲ. ಪ್ರಶ್ನೆಗಳ ಸುರಿಮಳೆ ಅಂಜಲಿಯ ಮನದಲ್ಲಿ. ಅತ್ತಿದ್ದೆನಾ ಇವನೇ ಬೇಕು ಅಂತ? ಇನ್ನೂ ಕೊನೆಯ ವರ್ಷದ MSc ಓದುತ್ತಿರುವೆ. ಅಪ್ಪ ಅಮ್ಮನ ಬಲವಂತಕ್ಕೆ ಈತನನ್ನು ಮದುವೆಯಾದೆ. ಇವನಿಗೂ ಈ ಮದುವೆ ಇಷ್ಟವಿಲ್ಲವಾ? ಹಾಗಿದ್ದರೆ ಏಕೆ ನನ್ನ ಮದುವೆಯಾಗಲು ಒಪ್ಪಿದ? ಇವನ ಮನದಲ್ಲಿ ಹೀಗೆ ಆಲೋಚನೆ ಮೂಡುತ್ತಲೇ ಬೆಳಗು ಮಾಡಿದಳು. ಬೆಳಗಿನ ಜಾವ ಅಂಜಲಿಗೆ ನಿದ್ದೆ ಹತ್ತಿತ್ತು. ಅವಳು ಕಣ್ಣು ಬಿಟ್ಟಾಗ ವಿಕ್ಕಿ ಕನ್ನಡಿಯ ಮುಂದೆ ನಿಂತು ತಲೆ ಬಾಚುತ್ತಿದ್ದ. ಅವಳಿಗೆ ಇರಿಸುಮುರಿಸು. ಆಗಲೇ ಗಂಟೆ 9 ಆಗಿತ್ತು. ವಿಕ್ಕಿಗೆ ಎಬ್ಬಿಸಬಹುದಿತ್ತು, ಅವನಿಗೆ ಅಹಂ ಇರಬೇಕು ಎಂದುಕೊಂಡಳು. ಅಂಜಲಿ ಮುಜುಗರದಿಂದಲೇ ಎದ್ದಳು. ಎದ್ದವಳೇ ತನ್ನ ಬಟ್ಟೆ ತೆಗೆದುಕೊಂಡು ಸ್ನಾನದ ಕೋಣೆಯತ್ತ ನಡೆದಳು. ಅವಳು ಸ್ನಾನ ಮುಗಿಸಿ ಬರುವಷ್ಟರಲ್ಲಿ ಆತ ರೂಮಿನಲ್ಲಿ ಇರಲಿಲ್ಲ. ಎಲ್ಲಿಗೆ ಹೋದ ಎಂದುಕೊಂಡು ತಾನೂ ಸಿದ್ಧಳಾಗಿ ಕೆಳಗೆ ಇಳಿದಳು. ಅತ್ತೆ ಹೇಳಿದರು, ವಿಕ್ಕಿ ತಿಂಡಿ ತಿಂದು ಆಫೀಸಿಗೆ ಹೋದ. ಹಾಗೆ ನಿಮ್ಮ ಮಾವನವರು ತಿಂಡಿ ತಿಂದು ಹೋದರು. ನಾನು ನಿನಗಾಗಿ ಕಾಯುತ್ತಿರುವೆ, ಬಾ ಇಬ್ಬರು ತಿಂಡಿ ತಿನ್ನೋಣ. ಅಂಜಲಿ ತಿಂಡಿ ತಿನ್ನುತ್ತಾ, ನಾಳೆಯಿಂದ ನಾನು ಕಾಲೇಜಿಗೆ ಹೋಗುವೆ ಎಂದಳು ಅತ್ತೆಗೆ. ಕಾಂಚನರವರು, ಆಯಿತು ಖಂಡಿತ ಹೋಗು, ನಾವು ಯಾರೂ ಸಹ ಅಡ್ಡಿಪಡಿಸುವುದಿಲ್ಲ. ನಿಮ್ಮ ತಂದೆ ತಾಯಿ ಅದನ್ನು ಮದುವೆಗೆ ಮೊದಲೇ ನಮಗೆ ಹೇಳಿದ್ದಾರೆ.
ಅಳುಕುತ್ತಲೇ ಅಂಜಲಿ, ಅಮ್ಮ ನಾನು ನಿಮ್ಮ ಮಗನ ಬಗ್ಗೆ ಕೇಳಬಹುದಾ? ಅದಕ್ಕೇನಂತೆ, ಧಾರಾಳವಾಗಿ ಕೇಳು ಎಂದರು ಕಾಂಚನ. ನಿಮ್ಮ ಮಗ ಜಾಸ್ತಿ ಮಾತನಾಡಲ್ಲವಾ? ಮನದಲ್ಲಿ ಬೇರೆ ಪ್ರಶ್ನೆಗಳಿದ್ದರೂ ಏಕೋ ಕಾಂಚನಾರವರ ಮೊಗದಲ್ಲಿದ್ದ ಸಂತಸ ಗಮನಿಸಿ ಅವರಿಗೆ ನೋವು ಉಂಟು ಮಾಡುವುದು ಬೇಡ ಎಂದು ಬರೀ ಅಷ್ಟನ್ನೇ ಕೇಳಿದಳು. ಕಾಂಚನರವರು, ಮಾತನಾಡುತ್ತಾನೆ, ಸ್ವಲ್ಪ ಮೂಡಿ ಅಷ್ಟೇ. ನಿನ್ನೊಂದಿಗೆ ಮಾತನಾಡಲಿಲ್ಲವಾ? ಮಾತನಾಡಿದರು, ಆದರೆ ನಾನು ಎಷ್ಟು ಕೇಳುವೆ ಅಷ್ಟಕ್ಕೆ ಉತ್ತರ ಕೊಟ್ಟರು. ಅದಕ್ಕೆ ಕೇಳಿದೆ ಅಮ್ಮ. ಇನ್ನು ಮುಂದೆ ಒಂದೇ ಮನೆಯಲ್ಲಿ ಒಂದೇ ಕೋಣೆಯಲ್ಲಿ ಇರುವುದರಿಂದ ನಿಮ್ಮಿಬ್ಬರಿಗೂ ಒಳ್ಳೆಯ ಹೊಂದಾಣಿಕೆ ಏರ್ಪಡುವುದು ಬಿಡು, ಯೋಚಿಸಬೇಡ. ಅರೆ ಇದೇನಿದು, ಒಂದೇ ದೋಸೆ ಸಾಕಾ ನಿನಗೆ ಎನ್ನುತ್ತಾ ಇನ್ನೊಂದು ಹಾಕಿ ಭಟ್ಟರೆ ಎಂದರು ಕಾಂಚನ. ಆದರೆ ಅಂಜಲಿ, ಬೇಡ ಅಮ್ಮ, ನನಗೆ ಹಸಿವೇ ಇಲ್ಲ. ಕಾಂಚನ ಬಲವಂತ ಮಾಡಿದ್ದಕ್ಕೆ ಅರ್ಧ ತಿಂದಳು. ನಂತರ ಜ್ಯೂಸ್ ಕುಡಿದು ಮೇಲೆದ್ದು ಬಂದು ಸೋಫಾದಲ್ಲಿ ಕುಳಿತುಕೊಳ್ಳುತ್ತಾ ಅತ್ತೆಗೆ ಹೇಳಿದಳು. ಅಮ್ಮ ನಾನು ನಮ್ಮ ಮನೆಗೆ ಹೋಗಿ ನನ್ನ ಪುಸ್ತಕಗಳನ್ನು ತರಲಾ? ಸಂಜೆ ಹೋದರೆ ಆಗುತ್ತಿತ್ತಲ್ಲ? ಇಲ್ಲ, ಈಗ ಹೋಗಿ ಸಂಜೆಗೆ ಮರಳುವೆ. ಸರಿ ಹಾಗಾದರೆ ಬೇಗ ಬಂದು ಬಿಡು ಆಯ್ತಾ ಎಂದು ಸಿದ್ಧವಾದಳು. ಕಾಂಚನ ಕಾರು ಚಾಲಕನಿಗೆ ಹೇಳಿ ಅಂಜಲಿಯನ್ನು ಮನೆಗೆ ಬಿಟ್ಟು ಬಾ ಎಂದು ಕಳುಹಿಸಿಕೊಟ್ಟರು. ನಂತರ ಅಂಜಲಿ ತನ್ನ ತವರು ಮನೆಗೆ ಮರಳಿದಳು. ಅಂಜಲಿಯ ತಾಯಿ ಅವಳನ್ನು ನೋಡಿ, ಇದೇನಿದು ಒಬ್ಬಳೇ ಬಂದಿದ್ದೀಯಾ, ಎಲ್ಲಿ ವಿಕಾಸ್? ಕೇಳಿದರು ತಾಯಿ ಮಧುರ. ನೀನು ವಿಕಾಸ್ಗೆ ಫೋನ್ ಮಾಡಿ ಕೇಳು ಏಕೆ ಬರಲಿಲ್ಲ ಎಂದು. ನಾನು ನನ್ನ ರೂಮಿಗೆ ಹೋಗುವೆ ಎಂದು ದಡಬಡ ಮೆಟ್ಟಿಲು ಹತ್ತಿ ಕೋಣೆ ಸೇರಿದಳು. ಅವರಮ್ಮ ಅವಳ ಹಿಂದೆಯೇ ಬಂದು ಬಾಗಿಲು ಹಾಕಿಕೊಳ್ಳುವುದನ್ನು ತಡೆದು ನಿಲ್ಲಿಸಿ, ಅಂಜಲಿ ನಾನು ಕೇಳಿದ್ದಕ್ಕೆ ಈಗ ಉತ್ತರ ಕೊಡು. ಉತ್ತರ ಕೊಟ್ಟೆನಲ್ಲ, ಅದು ಮಹತ್ವದ್ದು. ಅಪ್ಪ ನೀನು ಮದುವೆ ಮಾಡಿಕೊ ಎಂದಿದ್ದಕ್ಕೆ ಮಾಡಿಕೊಂಡಾಯಿತು. ಇನ್ನು ನನ್ನ ಲಿಸ್ಟಿನಲ್ಲಿ ವಿಕಾಸ್ ಬಗ್ಗೆ ಹೇಳುವುದು, ವರದಿ ಒಪ್ಪಿಸುವುದರ ಬಗ್ಗೆ ಕರಾರು ಆಗಿಲ್ಲ. ನೀವುಗಳು ಮೊದಲೇ ಹೇಳಬೇಕಿತ್ತು. ಆ ಕಂಡೀಷನ್ ಈಗ ಕೇಳಿದರೆ ನನ್ನಿಂದ ಯಾವ ಉತ್ತರವೂ ಬಾರದು. ನನ್ನನ್ನು ಕಾಡಬೇಡಮ್ಮ. ನಿಮ್ಮ ಆಸೆಯಂತೆ ನನ್ನ ಮದುವೆ ಮಾಡಿಸಿದಿರಿ. ಇನ್ನು ನನ್ನಿಂದ ಏನಾಗಬೇಕು? ನೀನು ಹೀಗೆ ನನ್ನ ತಲೆ ತಿಂದರೆ ಸಂಜೆ ಆ ಮನೆಗೆ ಹೋಗೋಣ ಎಂದುಕೊಂಡಿರುವೆ. ಆದರೆ ಈಗಲೇ ಹೊರಡುವೆ ಎಂದಳು ಕೋಪದಿಂದ ಅಂಜಲಿ. ಅದ್ಯಾಕೆ ಹಾಗೆ ಆಡುತ್ತೀಯಾ? ನಾವೇನು ನಿನ್ನ ವೈರಿಗಳಾ? ವಿಕಾಸ ಒಳ್ಳೆಯವನು, ಅವರ ತಂದೆ ತಾಯಿ ತುಂಬ ಒಳ್ಳೆಯವರು. ಅವನಿಗೆ ಒಂದೂ ಕೆಟ್ಟ ಚಟವೂ ಇಲ್ಲ. ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುವನು ಎಂದುಕೊಂಡು ಮದುವೆ ಮಾಡಿರುವೆವು.
ನೀನು ಒಂದು ಮಾತು ಬಂದರೆ ಸಮಾಧಾನವಾಗಿ ತೆಗೆದುಕೊಳ್ಳಬೇಕು. ತಿರುಗಿ ಮಾತನಾಡಬಾರದು. ಎಲ್ಲರೊಂದಿಗೆ ಹೊಂದಿಕೊಂಡು ಹೋಗಬೇಕು. ತಾಯಿಯ ವರದಿ ಇನ್ನೂ ಪೂರ್ತಿಯಾಗಿರಲಿಲ್ಲ. ಅದನ್ನು ಅರ್ಧಕ್ಕೆ ಅಂಜಲಿ ತಡೆದು, ಅಮ್ಮ, ನನಗೆ ನೀನು ಉಪದೇಶ ಮಾಡಿದ್ದು ಸಾಕು. ನೀವು ನನಗೆ ಒಳ್ಳೆಯದೇ ಮಾಡಿರುವಿರಿ, ಇಲ್ಲ ಎಂದು ನಾನು ಹೇಳಿಲ್ಲವಲ್ಲ. ಈಗ ನಾನು ಕೆಲ ಹೊತ್ತು ಒಂಟಿಯಾಗಿರಬೇಕು ಎನ್ನುತ್ತಾ ಬಾಗಿಲು ಹಾಕಿಕೊಂಡು ಹಾಸಿಗೆಯ ಮೇಲೆ ದೊಪ್ಪನೆ ಬಿದ್ದಳು. ಅಂಜಲಿ ಬಾಗಿಲು ಹಾಕಿಕೊಂಡು ಹಾಸಿಗೆಯ ಮೇಲೆ ಮಲಗಿಕೊಂಡಳು. ಮನಸ್ಸಿನಲ್ಲಿ ಅಡಗಿದ್ದ ಅಸಹನೆ, ದಿಗಿಲು, ತಳಮಳ, ಕೋಪ ಭೋರ್ಗರೆದು ಕಡಲಾಯಿತು. ನಾನು ಏನು ತಪ್ಪು ಮಾಡಿದೆ? ಅಪ್ಪ ಅಮ್ಮನ ಮಾತು ಕೇಳಿ ತಪ್ಪು ಮಾಡಿಬಿಟ್ಟೆನಾ? ನನ್ನ ಮುಂದಿನ ಜೀವನದ ಬಗ್ಗೆ ಕಂಡ ಕನಸುಗಳೆಲ್ಲ ಕತ್ತಲೆಯಲ್ಲಿ ಕಳೆದು ಹೋದ ಹಾಗಾಯಿತು. ನಮ್ಮ ಸ್ನೇಹಿತರಲ್ಲಿ ಇಷ್ಟು ಬೇಗ ಮದುವೆ ಆಗಲ್ಲ ಎಂದು ಬೀಗಿದ್ದೇ ಬಂದಿತ್ತು. ಎಲ್ಲರಿಗಿಂತ ತಾನೇ ಮೊದಲು ಹರಕೆಯ ಕುರಿಯಾದಂತಾಯಿತು. ಸ್ವತಂತ್ರವಾಗಿ ಜಗತ್ತು ಸುತ್ತಬೇಕೆಂಬ ಆಸೆ, ನಿರ್ಗತಿಕರಿಗೆ ಬಡವರಿಗೆ ಧ್ವನಿಯಾಗುವಂತಹ ಏನಾದರೂ ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಸಿಕೊಳ್ಳಬೇಕೆಂಬ ತುಡಿತ ಮನದಲ್ಲಿಯೇ ಭಸ್ಮವಾಯಿತೇ? ಅನಾಥಾಲಯದಲ್ಲಿ ಹಾಗೂ ದೂರದ ಊರಾದ ಶಿಮ್ಲಾ ಮನಾಲಿಗಳಲ್ಲಿ ಬೇಸಿಗೆ ಶಿಬಿರಕ್ಕೆ ಬರುವ ಮಕ್ಕಳಿಗೆ ತನಗೆ ಗೊತ್ತಿರುವ ವಿದ್ಯೆ ಹೇಳಿಕೊಡಲು ಸ್ವಯಂ ಸೇವಕಿಯ ಕೆಲಸ ಮಾಡಲು ಒಪ್ಪಿಕೊಂಡಿದ್ದಳು. ಮುಂದೊಂದು ದಿನ ಅನಾಥ ಮಕ್ಕಳಿಗಾಗಿಯೇ ಶಾಲೆ ತೆಗೆಯುವ ಕನಸು ಮನಸ್ಸಲ್ಲಿತ್ತು. ಈಗ ಇಂತಹ ಕನಸುಗಳಿಗೆ ಬೆಲೆಯೆಲ್ಲಿ? ಒಂದು ರೀತಿಯ ಅತಂತ್ರ ಬದುಕಾಯಿತು ನನ್ನದು. ನನ್ನ ಭಾವನೆಗಳಿಗೆ ಧಕ್ಕೆಯಾಗಿದೆ. ಏನು ಮಾಡಲಿ? ಕಾಲೇಜಿನಲ್ಲಿ ರಾಕೇಶ್ ಅಂತೂ ನಮಗಿಂತ ಸೀನಿಯರ್. ಅವನು ನನಗಾಗಿ ಏನೆಲ್ಲ ಮಾಡಲು ತಯಾರಿದ್ದ. ಎಷ್ಟು ಸಾರಿ ಪ್ರೇಮಭಿಕ್ಷೆ ನೀಡು ಎಂದು ಹಿಂದೆ ಬಿದ್ದಿದ್ದನು. ಪ್ರತಿದಿನ ನನ್ನ ಸೆಳೆಯಲು ಏನಾದರೊಂದು ಹೊಸ ಸಂಗತಿ ಹುಡುಕಿ ಅದರಿಂದ ನನ್ನ ಮನಸ್ಸು ಗೆಲ್ಲಲು ಪ್ರಯತ್ನಿಸುತ್ತಲೇ ಇರುವನು. ನಾನು ಯಾವ ರೀತಿಯಿಂದಲೂ ಪ್ರೋತ್ಸಾಹಿಸಲಿಲ್ಲ. ಅವನಿಗೆ ಬೇಡ, ಬರೀ ಸ್ನೇಹಿತರಾಗಿರೋಣ ಎಂದಿದ್ದೆ. ಅಪ್ಪ ಅಮ್ಮ ಇಂತಹ ವಿಚಿತ್ರ ಮನುಷ್ಯನ ಕತ್ತಿಗೆ ನನ್ನ ಕಟ್ಟುವರು ಎಂದು ಗೊತ್ತಿದ್ದರೆ ನಾನು ರಾಕೇಶನನ್ನಾದರೂ ಸರಿಯಾಗಿ ನೋಡಲಾರಂಭಿಸುತ್ತಿದ್ದೆ. ನನ್ನ ಜೀವನ ಅರಳುವ ಮೊದಲೇ ಮುರುಟಿ ಹೋದ ಅನುಭವ. ಏನು ಮಾಡಲಿ? ನನ್ನ ಕನಸುಗಳನ್ನು ಹೀಗೆ ಅವಳ ಲಹರಿ ಸಾಗಿತ್ತು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.